ನಮಸ್ಕಾರ. ಹೈನುಗಾರಿಕೆ ಅಂದಕ್ಷಣ ನೆನ್ಪಾಗೋದು ಹಸುಗಳು. ಆದ್ರೆ ಆ ಹಸುಗಳಿಗೊಂದು ಒಳ್ಳೆ ಮನೆ ಅಂದ್ರೆ ಶೆಡ್ ಕಟ್ಟೋದಿದೆಯಲ್ಲ, ಅದು ಒಂದು ದೊಡ್ಡ ಹೂಡಿಕೆ. ಆ ಹೂಡಿಕೆ ಲಾಭ ತರಬೇಕು ಅಂದ್ರೆ ಅದನ್ನ ತುಂಬಾ ಪ್ಲಾನ್ ಮಾಡಿ ಸರಿಯಾಗಿ ಕಟ್ಟಬೇಕು. ಹಾಗಾದ್ರೆ ನಮ್ಮ ಕರ್ನಾಟಕದ ರೈತರಿಗೆ ಹೇಳಿ ಮಾಡಿಸಿದ ಹಾಗೆ ಒಂದು ಒಳ್ಳೆ ಶೆಡ್ ಕಟ್ಟೋದು ಹೇಗೆ? ಬನ್ನಿ, ಇದ್ರ ಬಗ್ಗೆ ಹಂತ ಹಂತವಾಗಿ ನೋಡೋಣ. ಒಂದು ಮಾತು ಹೇಳ್ತಾರೆ, ಹೈನುಗಾರಿಕೆಯಲ್ಲಿ ಬರೋ ಲಾಭದಲ್ಲಿ ಐವತ್ತು ಪರ್ಸೆಂಟ್ ಅಂದ್ರೆ ಅರ್ಧಕ್ಕರ್ಧ ಲಾಭ ಬರೀ ನಾವು ಕಟ್ಟೋ ಶೆಡ್ ಮೇಲೇನೆ ನಿಂತಿರುತ್ತೆ ಅಂತ. ಹೌದಾ? ನಿಜವಾಗ್ಲೂ ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಯಾಕಂದ್ರೆ ನೋಡಿ, ಶೆಡ್ ಚೆನ್ನಾಗಿದ್ರೆ ಹಸುಗಳು ಆರೋಗ್ಯವಾಗಿರ್ತವೆ, ಡಾಕ್ಟರ್ ಖರ್ಚು ಕಮ್ಮಿ ಆಗುತ್ತೆ, ಹಾಲಿನ ಇಳುವರಿನೂ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯೊಂದಿಗೆ ಶುರು ಮಾಡೋಣ ಬನ್ನಿ. ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು: ಶೆಡ್ ಕಟ್ಟೋದು ಅಂದ್ರೆ ಅದೊಂದು ಖರ್ಚಾ ಅಥವಾ ನಮ್ಮ ಡೈರಿ ಬಿಸ್ನೆಸ್ನ ಭವಿಷ್ಯದ ಮೇಲೆ ಮಾಡೋ ಒಂದು ದೊಡ್ಡ ಇನ್ವೆಸ್ಟ್ಮೆಂಟಾ? ಉತ್ತರ ತುಂಬಾನೇ ಸಿಂಪಲ್. ಶೆಡ್ ಅಂದ್ರೆ ಕೇವಲ ನಾಲ್ಕು ಗೋಡೆ, ಒಂದು ಸೂರು ಅಲ್ಲ. ಅದು ನಮ್ಮ ಹೈನುಗಾರಿಕೆಯನ್ನೋ ವ್ಯವಹಾರದ ಅಡಿಪಾಯ.
ಒಂದು ಒಳ್ಳೆ ಡಿಸೈನ್ ಇರೋ ಶೆಡ್ ಇದೆಯಲ್ಲ, ಅದೇ ಒಂದು ಯಶಸ್ವಿ ಹೈನುಗಾರಿಕೆಯ ಫೌಂಡೇಶನ್. ಅದರಲ್ಲೂ ನಮ್ಮ ಕರ್ನಾಟಕದ ಹವಾಮಾನಕ್ಕೆ ತಕ್ಕ ಹಾಗೆ ಇದನ್ನ ಕಟ್ಟೋದು ರೊಂಬ ಮುಖ್ಯ. ಯಾಕಂದ್ರೆ ಇಲ್ಲಿ ಬೇಸಿಗೆ ಬಂದ್ರೆ ಸುಡೋ ಬಿಸ್ಲು, ಮಳೆಗಾಲ ಬಂದ್ರೆ ಜೋರು ಮಳೆ. ನಮ್ಮ ಶೆಡ್ ಈ ಎರಡನ್ನೂ ತಡೆದು ಹಸುಗಳಿಗೆ ಆರಾಮವಾಗಿರೋ ಹಾಗೆ ನೋಡ್ಕೊಳ್ಬೇಕು.
ಸರಿ, ಈಗ ನಮ್ಮ ಶೆಡ್ ಕಟ್ಟೋ ಪ್ಲಾನ್ನ ಅಡಿಪಾಯದ ಬಗ್ಗೆ ಮಾತಾಡೋಣ. ಅದೇ ಜಾಗದ ಆಯ್ಕೆ ಮತ್ತೆ ಶೆಡ್ನ ದಿಕ್ಕು. ಯಾಕಂದ್ರೆ ನೋಡಿ, ಈ ಎರಡು ವಿಷಯಗಳನ್ನ ಒಮ್ಮೆ ನಿರ್ಧಾರ ಮಾಡಿದ್ರೆ ಆಮೇಲೆ ಬದಲಾಯಿಸೋದು ಕಷ್ಟ. ಅದಕ್ಕೆ ಈ ನಿರ್ಧಾರಗಳನ್ನ ಬಹಳ ಯೋಚನೆ ಮಾಡಿ ತಗೋಬೇಕು. ಹಾಗಾದ್ರೆ ಜಾಗ ಹೇಗಿರ್ಬೇಕು? ಒಂದು ಐದು ಪಾಯಿಂಟ್ಸ್ ಇದೆ, ಅದನ್ನ ಗಮನದಲ್ಲಿಟ್ಕೋಬೇಕು. ಮೊದಲನೇದಾಗಿ, ಜಾಗ ಸ್ವಲ್ಪ ಎತ್ತರವಿರಬೇಕು. ಯಾಕೆ? ಯಾಕಂದ್ರೆ ಮಳೆ ನೀರು ನಿಲ್ಬಾರ್ದು. ಎರಡನೇದಾಗಿ, ರಸ್ತೆ ಮತ್ತೆ ಹಾಲು ಕೊಡುವ ಜಾಗ ಹತ್ರ ಇರ್ಬೇಕು ಅಲ್ವಾ? ಮೂರನೇದು, ಒಳ್ಳೆ ಕುಡಿಯೋ ನೀರು ಸಿಗ್ಬೇಕು. ನಾಲ್ಕನೇದು, ಮನೆಗೆ ಹತ್ರ ಇದ್ರೂ ವಾಸನೆ ಬರದಷ್ಟು ದೂರ ಇರಬೇಕು. ಕೊನೆಯದಾಗಿ, ಚೆನ್ನಾಗಿ ಗಾಳಿ ಬೆಳಕು ಆಡೋ ಜಾಗ ಆಗಿರ್ಬೇಕು. ಈ ಐದಕ್ಕೂ ಓಕೆ ಅನ್ಸಿದ್ರೆ ಅದೇ ನಮ್ಮ ಶೆಡ್ಗೆ ಪರ್ಫೆಕ್ಟ್ ಜಾಗ.
ಈಗ ದಿಕ್ಕಿನ ಬಗ್ಗೆ ಮಾತಾಡೋಣ. ಇದು ತುಂಬಾ ಸಿಂಪಲ್ ಆದ್ರೂ ಅಷ್ಟೇ ಮುಖ್ಯವಾದ ರೂಲ್. ಏನಂದ್ರೆ, ಶೆಡ್ ಯಾವಾಗ್ಲೂ ಉತ್ತರ ದಕ್ಷಿಣಾಭಿಮುಖವಾಗಿಯೇ ಇರ್ಬೇಕು. ಯಾಕೆ ಹೀಗೆ? ಬನ್ನಿ, ಮುಂದಿನ ಸ್ಲೈಡ್ನಲ್ಲಿ ಅದರ ಕಾರಣ ನೋಡೋಣ.
ಉತ್ತರ ದಕ್ಷಿಣ ದಿಕ್ಕಿಗೆ ಯಾಕಿಷ್ಟು ಮಹತ್ವ ಅಂತೀರಾ? ನೋಡಿ, ಈ ದಿಕ್ಕಿನಲ್ಲಿ ಶೆಡ್ ಇದ್ದಾಗ ಬೆಳಗಿನ ಮತ್ತೆ ಸಂಜೆಯ ತಂಪಾದ ಬಿಸಿಲು ಶೆಡ್ ಒಳಗೆ ಬರುತ್ತೆ. ಆದರೆ ಮಟಮಟ ಮಧ್ಯಾಹ್ನದ ಸುಡೋ ಬಿಸಿಲು ನೇರವಾಗಿ ಬೀಳೋದಿಲ್ಲ. ಇದು ಹಸುಗಳಿಗೆ ವರ್ಷವಿಡೀ ಆರಾಮದಾಯಕವಾದ ವಾತಾವರಣ ಕೊಡುತ್ತೆ. ಸರಿ, ಈಗ ಜಾಗ ಫಿಕ್ಸ್ ಆಯ್ತು, ದಿಕ್ಕು ಫಿಕ್ಸ್ ಆಯ್ತು. ಇನ್ನು ನೇರವಾಗಿ ಶೆಡ್ ಕಟ್ಟೋ ವಿಚಾರಕ್ಕೆ ಬರೋಣ. ಹಸುಗಳನ್ನ ಹೇಗಿಡ್ಬೇಕು, ನೆಲ ಹೇಗಿರ್ಬೇಕು, ಸೂರು ಅಂದ್ರೆ ರೂಫ್ ಹೇಗಿರ್ಬೇಕು, ಹೀಗೆ ಒಂದೊಂದೇ ಡೀಟೇಲ್ಸ್ ಅನ್ನ ಈಗ ನೋಡೋಣ.
ನೋಡಿ, ನಮ್ಮ ಕರ್ನಾಟಕದ ವಾತಾವರಣಕ್ಕೆ LooseHousing ಸಿಸ್ಟಮ್ ಅಂದ್ರೆ ಮುಕ್ತ ವಸತಿ ವ್ಯವಸ್ಥೆ ಅನ್ನೋದೇ ಬೆಸ್ಟ್. ಹೆಸ್ರೇ ಹೇಳೋ ಹಾಗೆ ಹಸುಗಳ್ನ ಕಟ್ಟಿ ಹಾಕಲ್ಲ, ಬದಲಿಗೆ ಶೆಡ್ ಒಳಗೆ ಫ್ರೀಯಾಗಿ ಓಡಾಡೋಕೆ ಬಿಡೋದು. ಇದ್ರಿಂದ ಖರ್ಚು ಕಮ್ಮಿಯಾಗುತ್ತೆ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಇಲ್ಲೊಂದು ಹೋಲಿಕೆ ನೋಡಿ. ಎಡಭಾಗದಲ್ಲಿರೋದು ನಾವು ಹೇಳಿದ LooseHousing. ಇದರಲ್ಲಿ ಹಸುಗಳು ಖುಷಿಯಾಗಿವೆ, ಆರೋಗ್ಯವಾಗಿವೆ, ಮುಖ್ಯವಾಗಿ ರೈತರಿಗೆ ಖರ್ಚು ಕಡಿಮೆ. ಬಲಭಾಗದಲ್ಲಿರೋದು ಹಳೆ ಪದ್ಧತಿ, ಅಂದ್ರೆ ಕಟ್ಟಿಹಾಕೋದು. ಇದರಲ್ಲಿ ಖರ್ಚು ಜಾಸ್ತಿ, ಹಸುಗಳಿಗೆ ಫ್ರೀಡಮ್ ಇರಲ್ಲ. ಹಾಗಾಗಿ ನಮ್ಮ ರೈತರಿಗೆ ಈ LooseHousing ಸಿಸ್ಟಮ್ ತುಂಬಾ ಲಾಭದಾಯಕ. ಸರಿ, ಜಾಗ ಎಷ್ಟು ಬೇಕು ಅಂತ ನೋಡೋಣ. ಉದಾಹರಣೆಗೆ ಒಂದು ಹಾಲು ಕರಿಯೋ ಹಸು ತಗೊಳ್ಳಿ. ಅದಕ್ಕೆ ಶೆಡ್ ಒಳಗೆ ಸುಮಾರು ನಲವತ್ತರಿಂದ ಐವತ್ತು ಸ್ಕ್ವೇರ್ ಫೀಟ್ ಮತ್ತೆ ಹೊರಗಡೆ ಆಟ ಆಡೋಕೆ ಎಂಬತ್ತರಿಂದ ನೂರು ಸ್ಕ್ವೇರ್ ಫೀಟ್ ಜಾಗ ಬೇಕೇ ಬೇಕು. ಅದೇ ರೀತಿ ಕರುಗಳಿಗೆ, ಎಮ್ಮೆಗಳಿಗೆ ಎಷ್ಟು ಬೇಕು ಅಂತ ಈ ಟೇಬಲಲ್ಲಿ ನೋಡಬಹುದು. ಇದನ್ನ ನೋಡ್ಕೊಂಡು ನಿಮ್ ಹತ್ರ ಎಷ್ಟು ಜಾನುವಾರುಗಳಿವೆ ಅಂತ ಲೆಕ್ಕ ಹಾಕೋಬಹುದು. ಈಗ ನೆಲದ ವಿಚಾರ. ಇದರಲ್ಲಿ ನಾಲ್ಕು ಮುಖ್ಯವಾದ ಪಾಯಿಂಟ್ಸ್ ಇದೆ. ಒಂದು, ನೆಲ ಕಾಂಕ್ರೀಟ್ ಇದ್ರೆ ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಎರಡು, ನೆಲ ಜಾರಬಾರ್ದು, ಸ್ವಲ್ಪ ಗಡೋ ಆಗಿರ್ಬೇಕು. ಮೂರು, ಪ್ರತಿದಿನ ಕ್ಲೀನ್ ಮಾಡೋಕೆ ಸುಲಭವಾಗಿರ್ಬೇಕು. ನಾಲ್ಕನೇದು, ಎಲ್ಲಕ್ಕಿಂತ ಮುಖ್ಯವಾಗಿ ಮೂತ್ರ ಮತ್ತೆ ನೀರು ಸರಾಗವಾಗಿ ಹರಿದು ಹೋಗೋಕೆ ಒಳ್ಳೆ ಚರಂಡಿ ವ್ಯವಸ್ಥೆ ಇರ್ಲೇಬೇಕು. ಈ ಒಂದು ನಂಬರ್ ಇದೆಯಲ್ಲ, ಒಂದಕ್ಕೆ ಅರವತ್ತು, ಇದನ್ ಮಾತ್ರ ಮರಿಲೇಬೇಡಿ. ಏನಪ್ಪಾ ಇದು ಒನ್ is to sixty ಅಂದ್ರೆ? ಇದು ನಮ್ಮ ಶೆಡ್ನ ನೆಲದ ಇಳಿಜಾರಿಗೆ ಇರೋ ಗೋಲ್ಡನ್ ರೂಲ್. ಅಂದ್ರೆ ಪ್ರತಿ ಅರವತ್ತು ಅಡಿ ಉದ್ದಕ್ಕೆ ನೆಲ ಒಂದು ಅಡಿ ಇಳಿಜಾರಾಡಿರಬೇಕು. ಈ ಸಿಂಪಲ್ ಟೆಕ್ನಿಕ್ನಿಂದ ಶೆಡ್ ಯಾವಾಗ್ಲೂ ಡ್ರೈ ಆಗಿ ಕ್ಲೀನಾಗಿ ಇರುತ್ತೆ. ಇನ್ನು ಮೇಲ್ಛಾವಣಿ ಅಥವಾ ಸೂರು. ಶೆಡ್ ತಂಪಾಗಿರ್ಬೇಕು ಅಂದ್ರೆ ಮಂಗಳೂರು ಹೆಂಚು ಅಥವಾ ಸಿಮೆಂಟ್ ಶೀಟ್ ಹಾಕೋದು ಒಳ್ಳೇದು. ಶೆಡ್ನ ಎತ್ತರ ಒಂದು ಹತ್ತರಿಂದ ಹನ್ನೆರಡು ಅಡಿ ಇರ್ಲಿ. ಬಿಸಿಗಾಳಿ ಹೊರಗೆ ಹೋಗಕ್ಕೆ ಮೇಲ್ಗಡೆ ಮಧ್ಯದಲ್ಲಿ ಈ ಚಿತ್ರದಲ್ಲಿ ತೋರ್ಸಿದ ಹಾಗೆ ರಿಡ್ಜ್ ವೆಂಟಿಲೇಷನ್ ಅಂತ ಮಾಡಿಸಿದ್ರೆ ತುಂಬಾ ಒಳ್ಳೇದು. ಅಂದ್ಹಾಗೆ ಬೇಸಿಗೆಲಿ ಬಿಸಿಲು ಜಾಸ್ತಿ ಇದ್ರೆ ಶೆಡ್ ಮೇಲೆ ಹಸಿರು ನೆಟ್ ಹಾಕೋದು ಒಂದು ಒಳ್ಳೆ ಐಡಿಯಾ. ಸರಿ, ಇಷ್ಟೊತ್ತು ಶೆಡ್ನ ಹೊರಗಿನ ರಚನೆ ಬಗ್ಗೆ ಮಾತಾಡಿದ್ವಿ. ಈಗ ಶೆಡ್ನ ಒಳಗಡೆ ಬರೋಣ. ಅಂದ್ರೆ ಹಸುಗಳ ಆರೋಗ್ಯ, ಅವುಗಳ ಕಂಫರ್ಟ್ ಮತ್ತೆ ಕೊನೆಗೆ ಹಾಲಿನ ಉತ್ಪಾದನೆ ಮೇಲೆ ನೇರವಾಗಿ ಪರಿಣಾಮ ಬೀರೋ ಕೆಲವು ವಿಷಯಗಳನ್ನ ನೋಡೋಣ. ಫುಡ್ ಮತ್ತೆ ವಾಟರ್ ಸಿಸ್ಟಮ್ ಹೇಗಿರ್ಬೇಕು? ಮೇವು ತಿನ್ನೋ ತೊಟ್ಟಿ ಅಥವಾ ಗೋದ್ಲಿ ಸುಮಾರು ಎರಡೂವರೆ ಅಡಿ ಅಗಲ, ಒಂದೂವರೆ ಅಡಿ ಎತ್ತರ ಇದ್ರೆ ಸಾಕು. ಇನ್ನು ನೀರು, ಹಸುಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಶುದ್ಧ ನೀರು ಸಿಗೋ ಹಾಗೆ ನೋಡ್ಕೊಳ್ಬೇಕು. ಅದಕ್ಕೆ ಆಟೋಮ್ಯಾಟಿಕ್ ವಾಟರ್ ಬೌಲ್ಸ್ ಹಾಕ್ಸಿದ್ರೆ ನಮ್ ಕೆಲ್ಸಾನೂ ಸುಲಭ, ಹಸುಗಳ ಆರೋಗ್ಯನೂ ಚೆನ್ನಾಗಿರುತ್ತೆ. ಶೆಡ್ ಒಳಗೆ ಎರಡು ವಿಷಯಗಳು ಯಾವಾಗ್ಲೂ ಇರ್ಬೇಕು. ಒಂದು, ನ್ಯಾಚುರಲ್ ಆಗಿ ಗಾಳಿ ಆಡ್ತಿರ್ಬೇಕು. ಇನ್ನೊಂದು, ಚೆನ್ನಾಗಿ ಬೆಳಕು ಇರ್ಬೇಕು. ಗಾಳಿ ಆಡಿದ್ರೆ ರೋಗಗಳು ಬರೋದು ಕಮ್ಮಿ ಆಗತ್ತೆ. ಬೆಳಕಿದ್ರೆ ನಮಗೆ ಕೆಲ್ಸ ಮಾಡೋಕ್ ಸುಲಭ. ಇವೆರಡೂ ಹಸುಗಳ ಆರೋಗ್ಯಕ್ಕೆ ತುಂಬಾ ಅವಶ್ಯಕ.
ನಮ್ಮಲ್ಲಿನ ಹವಾಮಾನವನ್ನು ಮ್ಯಾನೇಜ್ ಮಾಡೋಕೆ ಕೆಲವು ಸಿಂಪಲ್ ಟಿಪ್ಸ್. ಮೊದಲನೇದಾಗಿ, ನ್ಯಾಚುರಲ್ ಗಾಳಿಗೆ ಮೊದಲ ಆದ್ಯತೆ. ಎರಡನೇದಾಗಿ, ಬೇಸಿಗೆಯಲ್ಲಿ ತುಂಬಾ ಸೆಕೆಯಾದ್ರೆ ಫ್ಯಾನ್ ಅಥವಾ ಮಿಸ್ಟಿಂಗ್ ಸಿಸ್ಟಮ್ ಅಂದ್ರೆ ತುಂತುರು ನೀರಾವರಿ ಬಳಸಿ ಶೆಡ್ಡನ್ನ ತಂಪಾಗಿಡ್ಬೋದು. ಮೂರನೇದಾಗಿ, ರಾತ್ರಿ ಹೊತ್ತು ಹಾಲ್ ಕರಿಯೋಕೆ, ಬೇರೆ ಕೆಲ್ಸ ಮಾಡೋಕೆ ಕಡಿಮೆ ಖರ್ಚಿನ ಎಲ್ಇಡಿ ಲೈಟ್ಸ್ ಹಾಕ್ಸಿದ್ರೆ ಅನುಕೂಲ. ಇಲ್ಲಿಯವರೆಗೆ ಶೆಡ್ ಕಟ್ಟೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ನೋಡಿದ್ವಿ. ಈಗ ಕೊನೆಯ ಮತ್ತು ಅಷ್ಟೇ ಮುಖ್ಯವಾದ ಭಾಗಕ್ಕೆ ಬಂದಿದೀವಿ. ಅದೇ ಖರ್ಚು ವೆಚ್ಚ, ಪ್ರತಿದಿನದ ಮ್ಯಾನೇಜ್ಮೆಂಟ್ ಮತ್ತೆ ಕೆಲವು ಫೈನಲ್ ಟಿಪ್ಸ್. ಶೆಡ್ ಅಂದಮೇಲೆ ತ್ಯಾಜ್ಯ ನಿರ್ವಹಣೆ ಅನ್ನೋದು ಒಂದು ದೊಡ್ಡ ತಲೆನೋವು. ಆದ್ರೆ ಅದನ್ನೇ ನಾವು ಆದಾಯದ ಮೂಲ ಮಾಡ್ಕೋಬಹುದು. ಹೇಗೆ? ಮೂರೇ ಸ್ಟೆಪ್. ಸ್ಟೆಪ್ ಒನ್, ಸಗಣಿಯೆಲ್ಲ ಒಂದ್ ಕಡೆ ಸೇರಿಸೋಕೆ ಒಂದು ಗುಂಡಿ ಮಾಡಿ. ಸ್ಟೆಪ್ ಟು, ಅದರಿಂದ ಬಯೋಗ್ಯಾಸ್ ಮಾಡಿ ಅಡುಗೆಗೆ ಗ್ಯಾಸ್ ಉಳಿಸಿ. ಸ್ಟೆಪ್ ತ್ರೀ, ಉಳಿದ ಗೊಬ್ಬರದಿಂದ ಎರೆಹುಳು ಗೊಬ್ಬರ ತಯಾರಿಸಿ, ಅಂದ್ರೆ ಕಸದಿಂದ ರಸ. ಹಾಗಾದ್ರೆ ಖರ್ಚೆಷ್ಟಾಗಬಹುದು? ಈ ಚಾರ್ಟ್ ನೋಡಿ. ಇದು ಎರಡು ಹಸುಗಳಿಗೆ ಆಗೋ ಅಂದಾಜು ಖರ್ಚು. ದೊಡ್ಡ ಖರ್ಚು ಅಂದ್ರೆ ಶೆಡ್ ಕಟ್ಟೋಕೆ ಸುಮಾರು ಎಂಬತ್ ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಆಗಬಹುದು. ಉಳಿದಂತೆ ನೀರು, ಚರಂಡಿ, ಗೋದಲಿಗೆ ಬೇರೆ ಬೇರೆ ಖರ್ಚುಗಳು. ಆದ್ರೆ ನೆನ್ಪಿಡಿ, ಇದು ಅಂದಾಜು ಅಷ್ಟೇ. ನಮ್ಮ ಸುತ್ತಮುತ್ತ ಸಿಗೋ ವಸ್ತುಗಳನ್ನ ಬಳಸಿದ್ರೆ ಈ ಖರ್ಚನ್ನ ಗಣನೀಯವಾಗಿ ಕಮ್ಮಿ ಮಾಡ್ಕೋಬಹುದು.
ಕೊನೆಯದಾಗಿ ಈ ನಾಲ್ಕು ಸೂತ್ರಗಳನ್ನ ಯಾವತ್ತೂ ಮರಿಬೇಡಿ. ಒಂದು, ಶೆಡ್ ಯಾವಾಗ್ಲೂ ಒಣಗಿರಬೇಕು. ಎರಡು, ಸಗಣಿ ಮೂತ್ರ ಸೇರಿದ ತಕ್ಷಣ ಕ್ಲೀನ್ ಮಾಡಬೇಕು. ಮೂರು, ನೆರಳು ಮತ್ತೆ ಗಾಳಿ ಎರಡೂ ಸರಿಯಾದ ಪ್ರಮಾಣದಲ್ಲಿ ಇರಬೇಕು. ನಾಲ್ಕನೇದು, ಕರುಗಳಿಗೆ ಅಂತ ಒಂದು ಪ್ರತ್ಯೇಕ ಸೇಫ್ ಆದ ಜಾಗ ಇರ್ಲೇಬೇಕು. ಇವಿಷ್ಟೇ ಯಶಸ್ಸಿನ ಕೀಲಿಕೈಗಳು.
ಸರಿ, ಒಂದು ಪರ್ಫೆಕ್ಟ್ ಶೆಡ್ ಈಗ ರೆಡಿಯಾಗಿದೆ. ಆದ್ರೆ ಇದು ಮೊದಲನೇ ಹೆಜ್ಜೆ ಅಷ್ಟೇ. ಹಾಗಾದ್ರೆ ಹೈನುಗಾರಿಕೆಯಲ್ಲಿ ಗೆಲ್ಲೋಕೆ ಮುಂದಿನ ಹೆಜ್ಜೆ ಯಾವುದು? ಒಳ್ಳೆ ತಳಿ ಆಯ್ಕೆ ಮಾಡೋದಾ, ಪೌಷ್ಟಿಕ ಆಹಾರ ಕೊಡೋದಾ ಅಥವಾ ಆರೋಗ್ಯ ನಿರ್ವಹಣೆನಾ? ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಯಾಕಂದ್ರೆ ಒಂದು ಒಳ್ಳೆ ಶೆಡ್ ಅನ್ನೋದು ಯಶಸ್ಸಿನ ದಾರಿ ತೋರಿಸುತ್ತೆ. ಆದ್ರೆ ಆ ದಾರಿಯಲ್ಲಿ ನಡಿಬೇಕಾದವರು ನಾವು. ಧನ್ಯವಾದಗಳು.